ಖಾಸಗಿ ಕೆಲಸಕ್ಕೆ ಸರ್ಕಾರಿ ಜೀಪ್ ಬಳಕೆ ಮಾಡಿರುವ ಆರೋಪದ ಕುರಿತು ನ್ಯೂಸ್ ಮಲ್ನಾಡ್ಗೆ Tasildar Likitha Mohan ಸ್ಪಷ್ಟನೆ ಕೊಟ್ಟಿದ್ದಾರೆ. ಕಳೆದ ಭಾನುವಾರದಂದು ತೀರ್ಥಹಳ್ಳಿ ವ್ಯಾಪ್ತಿಯಲ್ಲಿ ಕೊಪ್ಪದ Tasildar Likitha Mohan ಅವರ ಜೀಪನ್ನ ಸ್ಥಳೀಯ ಮಂಜುನಾಥ್ ತಡೆದು ಭಾನುವಾರ ಸರ್ಕಾರಿ ಜೀಪ್ ಯಾಕೆ ತಂದಿದ್ದೀರಿ ಅಂತ ಪ್ರಶ್ನಿಸಿದ್ರು. ಇದರ ಒಂದು ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು.
ಭಾನುವಾರ ಸರ್ಕಾರಿ ಜೀಪ್ ತೆಗಿಬೋದಾ?
ಹಾ.
ಇವತ್ತು ಭಾನುವಾರದ ದಿನ.
ಏಯ್ ಮಂಜುನಾಥ್, ಭಾನುವಾರದ ದಿನ ರಜಾ ಅಂತ ಯಾರು ಹೇಳಿದ್ ನಿಮಗೆ?
ಹಾಂ, ನಾನೇ ಮಂಜುನಾಥ್.
ನನ್ ಪ್ರೈವೇಟ್ ಗಾಡಿಲೇ ನಾನು ಇಲ್ಲಿ ಬಂದಿರೋದು. ನಾನಿವಾಗ ಸರ್ಕಾರಿ ಕೆಲ್ಸದ ಮೇಲೆ ಹೋಗ್ತಿರೋದಕ್ಕೆ ಸರ್ಕಾರಿ ಜೀಪ್ ಕರ್ಸಿರೋದು. ನನ್ಗೂ ಒಂದು ವಿ ಸಿ ಇದೆ.
ನೀವು ಸರ್ಕಾರಿ ಜೀಪ್ ಕರ್ಸೋದಾದ್ರೆ ನಮ್ಮ ನಮ್ಮ ಕೇಳ್ರಿ, ನಿಮ್ಮ ನಿಮ್ಮ
ಒಂದ್ ನಿಮಿಷ, ನನಗ್ ವಿ ಸಿ ಇದೆ ರೀ. ನನಗ್ ವಿ ಸಿ ಇದೆ, ನಾನ್ ವಿ ಸಿಗೆ ಹೋಗೋಕ್ ಕರ್ಸಿದೀನಿ.
ಅಲ್ಲಿ ಎಷ್ಟು kilometre?
Every month five hundred kilometers ನನಗೆ ಅಲವೆನ್ಸ್ ಇದೆ. ನಾನು ತೌಸಂಡ್ ರುಪೀಸ್ ಎವ್ರಿ ಮಂತ್ ಚಲಾನು ಕಟ್ತಾ ಇದೀನಿ.
ಇದೀಗ ಈ ವಿಡಿಯೋಗೆ ಸಂಬಂಧಪಟ್ಟಂತೆ ನ್ಯೂಸ್ ಮಲ್ನಾಡ್ಗೆ Tasildar Likitha Mohan ಸ್ಪಷ್ಟನೆ ನೀಡಿದ್ದಾರೆ. ಸರ್ಕಾರಿ ಕೆಲಸದ ನಿಮಿತ್ತ ಭಾನುವಾರ ಜೀಪನ್ನ ಕರೆಸಿಕೊಂಡಿದ್ದೇ ಹೊರತಾಗಿ ಖಾಸಗಿ ಬಳಕೆಗಲ್ಲ. ಹಾಗೇನೆ ಸರ್ಕಾರಿ ವಾಹನವನ್ನ ತಮ್ಮ ಖಾಸಗಿ ಪ್ರವಾಸಕ್ಕೆ ಐನೂರು ಕಿಲೋಮೀಟರ್ ವರೆಗೂ ಉಪಯೋಗಿಸಬಹುದು. ಇದಕ್ಕಾಗಿ ಪ್ರತಿ ತಿಂಗಳು ಸಾವಿರ ರೂಪಾಯಿ ಪಾವತಿಸಬೇಕು. ಐನೂರು ಕಿಲೋಮೀಟರ್ ಮೀರಿದಲ್ಲಿ ಪ್ರತಿ ಕಿಲೋಮೀಟರ್ಗೆ ಐದು ರೂಪಾಯಿನಂತೆ ಪಾವತಿ ಮಾಡಬೇಕು ಎಂಬ ನಿಯಮ ಇದೆ ಅಂತ ನ್ಯೂಸ್ ಮಲ್ನಾಡ್ಗೆ Tasildar Likitha Mohan ಸ್ಪಷ್ಟನೆ ನೀಡಿದ್ದಾರೆ.
ಹಲೋ.
ಹಲೋ ಮೇಡಮ್, ನಮಸ್ತೆ.
ಹಲೋ.
ಅಭಿನವ್ ಅಂತ ನ್ಯೂಸ್ ಮಲ್ನಾಡಿಂದ.
ಹಾ, ನಮಸ್ತೆ, ಹೇಳಿ.
ಆ, ಇದು ನಿಮ್ಮ ಏನು ಸರ್ಕಾರಿ ವಾಹನ ಇದೆ, ಅದನ್ನು ನೀವು ದುರ್ಬಳಕೆ ಮಾಡ್ಕೊಂಡಿದ್ದೀರಾ ಅಂತ ಒಂದು ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಮಾಧ್ಯಮದಲ್ಲಿ ಕೂಡ ಇದಾಗಿದೆ.
ಹ್ಮ್. ಹ್ಮ್. ಹೌದು.
ಅದು ಏನಾಗಿತ್ತು ಅವತ್ತು ಸಂಡೇ?
ಹಾ.
ನೀವು ಅಂದರೆ ಪರ್ಸ್ನಲ್ ಯೂಸ್ಗೆ ತಗೊಂಡು ಹೋಗಿದ್ದು ಹೌದಾ, ಹೇಗೆ?
ಇಲ್ಲ, ನಾನು ಆ ವಿಡಿಯೋನ ನೋಡ್ದೆ, ಸರ್ಕ್ಯುಲೇಟ್ ಆಗ್ತಾ ಇರೋದು.
ಹ್ಞೂ.
ಆಕ್ಚುಲಿ ಅದು ನ್ಯೂಸ್ ರಾಂಗ್ ಆಗಿ ಪೋರ್ಟ್ರೇ ಮಾಡಿದ್ದಾರೆ. ಕಂಪ್ಲೇನೆಂಟ್ ಅದನ್ನ ಸ್ವಲ್ಪ ಅವ್ರ ಪರವಾಗಿ ಟರ್ನ್ ಮಾಡ್ಕೊಂಡು ಮಾಡ್ಸಿದ್ದಾರೆ. ಅದೇನಾಗಿತ್ತು ಅಂದ್ರೆ, ಪ್ರೀವಿಯಸ್ ಡೇ ನೆನ್ನೆ, which is Saturday, ನಾನು, ನನ್ನ ಹಸ್ಬೆಂಡ್, ನನ್ನ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ನಾವು ಬಾಣಂಕಿ ಅಂತ ಒಂದು ಹೋಮ್ ಸ್ಟೇ ಇದೆ, ಅಲ್ಲಿ ಸ್ಟೇ ಮಾಡಿದ್ವಿ.
ಹ್ಞೂ.
ಅದು ಕೊಪ್ಪ ಅಂಡ್ ತೀರ್ಥಹಳ್ಳಿ ಬಾರ್ಡರ್ ಅಲ್ಲಿ ಬರುತ್ತೆ ಆ home stay.
ಹ್ಞೂ.
It is in Thirthahalli only, but it is very close to Koppa.
Okay.
ಅಲ್ಲಿ ಸ್ಟೇ ಮಾಡಿದ್ವಿ. ನನಗೆ ನೆಕ್ಸ್ಟ್ ಡೇ ಆಫೀಸ್ ಕೆಲಸ ಇತ್ತು, ನನಗೆ ಮೀಟಿಂಗು ಇತ್ತು, ನಾನು ಆಫೀಸ್ಗೆ ಅರ್ಜೆಂಟಾಗಿ ಹೋಗ್ಬೇಕಿತ್ತು. So I think around ten thirty A M in the morning Sunday ನಾನು ನಮ್ಮ ಡ್ರೈವರಿಗೆ ಕಾಲ್ ಮಾಡಿ ಹೇಳ್ದೆ, ಬಾರ್ಡರಿಗೆ ಬನ್ನಿ ಕುಪ್ಪಳ್ಳಿ ಹತ್ರ, ಅಲ್ಲಿಂದ ನನ್ಗೆ ಅರ್ಜೆಂಟ್ ಆಫೀಸ್ ಕೆಲಸ ಇದೆ, ನನಗೆ ಹೋಗೋದಿದೆ ಅಂತ. Because ನನ್ನ ಹಸ್ಬೆಂಡ್ ಫ್ಯಾಮಿಲಿ ಎಲ್ಲರೂ ನಾವು ಅವರೆಲ್ಲರೂ ಹೋಮ್ ಸ್ಟೇನಲ್ಲೇ ಇದ್ರು. ಅಂಡ್ ನಾನು ನಾನು ಹೋಗಿದ್ದು ಪರ್ಸನಲ್ ವೆಹಿಕಲ್ ಅಲ್ಲಿ ಆ ಹೋಮ್ ಸ್ಟೇಗೆ.
ಓಕೆ.
ಮೂರ್ ಮೂರ್ ಪರ್ಸನಲ್ ವೆಹಿಕಲ್ ಅಲ್ಲಿ ಹೋಗಿದ್ದು ನಾವು. ನಾನು ಸರ್ಕಾರಿ ಜೀಪ್ನ ಕಳ್ ಕರ್ಸ್ಕೊಂಡಿದ್ದು ಸಹಿತ ಆಫೀಸಿಗೆ ಹೋಗೋದಿಕ್ಕೆ. ಅವರು ನನಗೆ ನಮ್ಮ ಅಫಿಷಿಯಲ್ ಡ್ರೈವರ್ ಏನಿದ್ರು ಅವರು ರಜೆ ರಜೆನಲ್ಲಿದ್ರು. ಸೊ ಸ್ಪೇರ್ ಡ್ರೈವರ್ ಏನಿರ್ತಾರೆ, ಸ್ಪೇರ್ ಡ್ರೈವರ್ ಬಂದಿದ್ರು ಅವತ್ತು. ಅವರು he has tried to call me. ನಾನು ಅವಾಗ ಬ್ರೇಕ್ಫಾಸ್ಟ್ ಮಾಡ್ತಿದ್ದೆ, ನೆಟ್ವರ್ಕ್ ಸಿಕ್ಕಿಲ್ಲ. ಸೊ ಅವ್ರ ಪಾಪ ತ್ರೀ ಕಿಲೋಮೀಟರ್ಸ್ ಮುಂದೆ ಬಂದ್ಬಿಟ್ಟಿದ್ದಾರೆ.
Okay.
That was very unintentional and ಅವರಿಗೆ ನಾವಿರೋ ಲೊಕೇಶನ್ ಗೊತ್ತಿರ್ಲಿಲ್ಲ ಆಕ್ಚುಲಿ. ನಾನು ಅಲ್ಲಿಗೆ ಬರ್ತೀನಿ ಅಂತ ಹೇಳಿದ್ದೆ ಮೇನ್ ರೋಡಿಗೆ. ಅವ್ರು ಅದೇ ಮೇನ್ ರೋಡ್ ನಲ್ಲಿ ವೇಟ್ ಮಾಡ್ತಿದ್ದಾರೆ. ಇವ್ ಕಂಪ್ಲೇನೆಂಟ್ ಮಂಜುನಾಥ್ ಅನ್ನೋರು ಏನಿದ್ದಾರೆ, ಕೊಪ್ಪಯಿಂದನೂ ಫಾಲೋ ಮಾಡ್ಕೊಂಡ್ ಬಂದಿದ್ದಾರೆ ಜೀಪ್ನ.
Okay.
ಮಾಡ್ಕೊಂಡ್ ಬಂದ್ಬಿಟ್ಟು ಜುರಿಸ್ಡಿಕ್ಷನ್ ದಾಟಿದ ತಕ್ಷಣನೇ ಅಡ್ಡ ಹಾಕೊಂಡಿದ್ದಾರೆ. ಅಡ್ಡ ಹಾಕೊಂಡು ಡ್ರೈವರಿಗೆ ತುಂಬಾ ಹೆರಾಸ್ ಮಾಡಿದ್ದಾರೆ. ಅಲ್ಲಿಂದ ನನಗೆ ಕಾಲ್ ಮಾಡಿದ್ರು. ನಾನು ಆಕ್ಚುಲಿ ಫಿಫ್ಟೀನ್ ಮಿನಿಟ್ಸ್ ತುಂಬಾ ಕಾಮಾಗಿ ಅವ್ರಿಗೆ ಕ್ಲಾರಿಫಿಕೇಶನ್ ಕೊಟ್ಟೆ, ನನ್ಗೆ ಈ ತರ ಮೀಟಿಂಗ್ ಇದೆ ಅಂಡ್ ನನ್ಗೆ ಆಫೀಸ್ ಕೆಲಸ ಇದೆ, ನಾನು ಆಫೀಸ್ಗೆ ಹೋಗ್ಬೇಕು, ನೀವು ಹಂಗೆಲ್ಲ ಅಡ್ಡ ಹಾಕ್ಬಾರ್ದು, ನೀವು ಬಿಡಿ ಅಂತ. And I also try to educate him saying ನನಗೆ ಫೈವ್ ಹಂಡ್ರೆಡ್ ಕಿಲೋಮೀಟರ್ಸ್ ಪರ್ಸನಲ್ ಯೂಸ್ಗೆ ಅಲವೆನ್ಸ್ ಇದೆ, ಸರ್ಕ್ಯುಲರು ಇದೆ ಅಂತ.
Okay.
ಅವರು ಕೇಳಕ್ಕೆ ರೆಡಿ ಇರ್ಲಿಲ್ಲ, because ಇದು ಅವ್ರ ಪರ್ಸನಲ್ ಟಾರ್ಗೆಟ್ ಆಗಿತ್ತು. ಟ್ವೆಂಟಿ ಡೇಸ್ ಬ್ಯಾಕ್ ನಾನು ಒಂದು ಎವಿಕ್ಷನ್ ಕೇಸ್ ಮಾಡಿದ್ದೆ ಬಂಡಿಗಡಿ ಅಂತ ಅನ್ನೋ ಗ್ರಾಮದಲ್ಲಿ.
Okay.
ಅಲ್ಲಿ ಇವ್ರು ಬಂದಿದ್ರು, ಆ ಕೇಸಿಗೆ ಪರವಾಗಿ ಬಂದಿದ್ರು. ಅವಾಗ ತುಂಬಾನೇ ಗಲಾಟೆ ಮಾಡಿ ನಮ್ ಗ್ರಾಮ ಸಹಾಯಕರ ಮೇಲೆಲ್ಲ ಸ್ವಲ್ಪ ಜೋರ್ ಮಾಡಿ ಎಲ್ಲ ಗಲಾಟೆ ಮಾಡಿದ ಕಾರಣ ನಾನು ಅವ್ರ ಮೇಲೆ ಒಂದ್ ಒನ್ not seven ಹಾಕ್ಸಿದ್ದೆ. ಹರಿಹರಪುರ Station ಅಲ್ಲಿ ಒನ್ not seven book ಆಗಿತ್ತು.
Okay.
Last week twelfth of November ನಾನು ಅವ್ರಿಗೆ ಒಂದ್ ಸಮನ್ಸು ಜಾರಿ ಮಾಡಿದ್ದೆ, ಅಂದ್ರೆ notice to appear in my court on eighteenth, which is today.
Okay.
ಹಂಗಾಗಿ ಅವ್ರಿಗೆ ಅದ್ ಪರ್ಸನಲ್ ರಿವೆಂಜ್ ಇಟ್ಕೊಂಡಿದ್ರು. ಎಲ್ಲಾರ್ ಕಡೆನೂ ಹೇಳ್ಕೊಂಡ್ ಬರ್ತಿದ್ರಂತೆ, ಕಾಮೆಂಟ್ಸ್ ಮಾಡ್ತಿದ್ರಂತೆ, ಫೈವ್ ಥರ್ಟಿ ಆದ್ಮೇಲೆ ಗಂಡ ಹೆಂಡತಿ ಓಡಾಡ್ತಾರೆ ಅನ್ನೋದೆಲ್ಲ ಸ್ವಲ್ಪ ಕಾಮೆಂಟ್ಸು ಮಾಡಿದ್ದಾರೆ. ಹಂಗಾಗಿ ಅವ್ರ Personal target ಇತ್ತು.
Okay.
ಈವನ್ ಆ ಆಡಿಯೋದಲ್ಲೂ it is very clearly visible. ಅವ್ರು ಹಲೋ ಅಂದಿದ ತಕ್ಷಣ I am identifying his voice, Manjunath ಅಂತ. That is because is an habitual offender.
Okay.
Even ಆಫೀಸಿಗೆ ಬಂದಾಗ್ಲೂ ಸಹಿತ ತುಂಬಾ ಗಲಾಟೆ ಮಾಡ್ತಾರೆ, ನಮ್ಮ ಫೀಮೇಲ್ ಸ್ಟಾಫ್ಗೆಲ್ಲ ಜೋರಾಗಿ ಮಾತಾಡ್ತಾರೆ, ಡಿ ಟಿಸ್ಗೆ ಶಿರಸ್ತದಾರ್ಗಳಿಗೆಲ್ಲ ಏಕವಚನದಲ್ಲಿ ಮಾತಾಡ್ತಾರೆ.
Okay.
ನಮ್ಮ ಆಫೀಸ್ನಲ್ಲೂ he used to create nuisance. ಅವ್ರಿಗೆ ಆಫೀಸಲ್ಲೂ ಒಂದ್ಸತಿ ಜೋರಾಗಿ ವಾರ್ನ್ ಮಾಡಿ ಕಳ್ಸಿದೆ, ಹಿಂಗೆಲ್ಲ ನೀವು ಇಂಟರ್ಫರೆನ್ಸ್ ಟು ಅಫಿಷಿಯಲ್ ಡ್ಯೂಟಿ ಮಾಡಬಾರ್ದು, ನಮಗೂ ಒಂದ್ ಸೆಕ್ಷನ್ ಇದೆ, ಆ ಕಾನೂನು ಪ್ರಕಾರವಾಗಿ ನಾವು ಬುಕ್ ಮಾಡ್ಬೋದು ಅಂತ ಅವ್ರಿಗೊಂದು ಅವೇರ್ನೆಸ್ ಮೂಡಿಸಿದ್ದೆ. But it didn't stop doing that.
Okay. ಅಂದರೆ ಈಗ ಸರ್ಕಾರದ ನಿಯಮದ ಪ್ರಕಾರ ಅಂದರೆ ಈಗ ನೀವು ಪರ್ಸ್ನಲ್ ಯೂಸ್ಗೆ ತಗೊಂಡು ಹೋಗಬೇಕು ಅಂದರೆ ಏನು ಮಾಡಬೇಕು?
ಹೌದು.
ಏನಾದರೂ ಬುಕ್ನಲ್ಲಿ ರೆಕಾರ್ಡ್ ಮಾಡಬೇಕಾ ಅಥವಾ ತಗೊಂಡು ಹೋಗ್ಬೋದಾ ಹೇಗೆ ಅಂತ?
ಹ್ಮ್
ಅಂದರೆ ಎಷ್ಟು ವ್ಯಾಪ್ತಿವರೆಗೆ ತಗೊಂಡು ಹೋಗ್ಬೋದು ಅಂತ?
ಅದು ಹೆಂಗಿರುತ್ತೆ ಅಂದ್ರೆ ಫೈವ್ ಹಂಡ್ರೆಡ್ ಕಿಲೋಮೀಟರ್ಸ್ ಎನಿವೇರ್ ನಾವು every month thousand rupees challan ಕಟ್ಟಬೇಕು ಸರ್ಕಾರಕ್ಕೆ.
ಓಕೆ.
ಸೊ ಆ ತೌಸಂಡ್ ರುಪೀಸ್ ಕಟ್ಟಿದ್ರೆ ಫೈವ್ ಹಂಡ್ರೆಡ್ ಕಿಲೋಮೀಟರ್ಸ್ ನಮ್ಮ ಪರ್ಸನಲ್ ಯೂಸ್ಗೆ ನಾವು ಮಾಡ್ಕೊಬೋದು. After five hundred kilometers ev for every kilometer five rupees extra add ಆಗ್ತಾ ಹೋಗುತ್ತೆ. So once we use that kilometer ಲೆಕ್ಕ ಮಾಡ್ಕೊಂಡು we should pay. This is the procedure.
Okay.
Actually ನನ್ನ ಆ ಗಾಡಿನ ಹೋಮ್ ಸ್ಟೇಗೆ ತಗೊಂಡು ಹೋಗಿದ್ರು it would not be a mistake because personal ಯೂಸ್ಗೆ ನನಗೆ ಅಲವೆನ್ಸ್ ಇದೆ. ಅದೆಲ್ಲಾದ್ರೂ ಮೀರಿನೂ ನಾನು ಯಾವತ್ತೂ ಪರ್ಸನಲ್ ಯೂಸಿಗೆ ತಗೊಂಡು ಹೋಗಿಲ್ಲ ಗಾಡಿ. ಈ ಸಲಿನೂ ತಗೊಂಡೋಗಿರ್ಲಿಲ್ಲ. ಅಫಿಷಿಯಲ್ ಯೂಸಿಗೆ ವಾಪಸ್ ಆಫೀಸಿಗೆ ಹೋಗೋದಕ್ಕೆ ಅಂತ ಬಾರ್ಡರಿಗೆ ಕರ್ಸಿದ್ದು. ಅವ್ರಿಗೆ ಡಿಫಮೇಶನ್ ನನ್ ನನ್ ಮೇಲೆ ಡಿಫೇಮ್ ಮಾಡ್ಬೇಕು ಅಂತಿತ್ತು ಪರ್ಸನಲ್ ಟಾರ್ಗೆಟ್. ಸೊ ಈ ತರ ಮಾಡ್ತಾ ಇದಾರೆ ಅಷ್ಟೇ.
ಓಕೆ. ಮತ್ತು ತುಂಬ ಮೀಡಿಯಾಗಳಲ್ಲಿ ಮೋಜು ಮಸ್ತಿ ಮಾಡ್ತಿದ್ರು, ಗೆಳೆಯರ ಜೊತೆ ಗೆಳತಿಯರ ಜೊತೆನೇ ಸರ್ಕಾರಿ ವಾಹನದಲ್ಲಿ ಹೋಗಿದ್ರು ಅಂತ ಬರ್ತಿದೆ.
ಹ್ಮ್ ಹ್ಮ್ ಇಲ್ಲ, ನನ್ನ ಒಂದೇ ಒಂದು ಫ್ರೆಂಡನ್ನು ಇಲ್ಲ ಫ್ಯಾಮಿಲಿನೂ ಅವತ್ತಿನ ದಿನ ಗಾಡಿನಲ್ಲಿ ಕೂತಿಲ್ಲ.
ಇದು ಎಷ್ಟು ಸರಿ ಅಂತ?
Because ಆ ವಿಡಿಯೋನಲ್ಲೂ ಅದು ಗಾಡಿ ಖಾಲಿ ಇದೆ, ನಾನು ಕೂತಿಲ್ಲ ಅದ್ರಲ್ಲಿ. ನಾನ್ ವಾಪಸ್ ಇದಕ್ ವಾಪಸ್ ನಾನ್ ಒಬ್ಳೆ ಹೋಗೋದಿಕ್ಕೆ ಅಂತ ಕರ್ದಿದ್ ಗಾಡಿ ಅದು.
ಓಕೆ. ಓಕೆ.
ಹ್ಮ್ ವಾಪಸ್ ಆಫೀಸಿಗೆ ಹೋಗಕ್ಕೆ ಅಂತ ಕರ್ದಿದ್ದು ಆಕ್ಚುಲಿ.
ಓಕೆ ಮ್ಯಾಮ್. ಹ್ಞೂ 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 ಓಕೆ, ಈಗ ಕಂಪ್ಲೇಂಟ್ ಕೊಟ್ಟಿದ್ದೀರಾ ಈಗ?
ಹ್ಮ್ ಅವತ್ತು ಏನಾಯ್ತು ಅಂದ್ರೆ ಸಂಡೇ ಕಂಪ್ಲೇಂಟ್ ನಾನ್ ಸಂಡೇನೆ ತ್ರೀ ತರ್ಟಿಗೆನೆ ಆಫ್ಟರ್ನೂನ್ ರಿಜಿಸ್ಟರ್ ಮಾಡಿದೀನಿ ಎಫ್ ಐ ಆರ್. ಆ ಎಫ್ ಐ ಆರ್ ಮಾಡ್ಬೇಕಾದ್ರೂ ಆಕ್ಚುಲಿ ಅವ್ರು ನನಗೆ ತುಂಬಾನೇ ಆ ಇದ್ ಮಾಡಿದ್ರು.
ಹ್ಞೂ
He was trying to blackmail me saying ನೀವು ಎಫ್ ಐ ಆರ್ ಕೊಟ್ರೆ ಇಲ್ಲ ಕಂಪ್ಲೇಂಟ್ ಕೊಟ್ರೆ ನಾನು ಮೀಡಿಯಾ ಚಾನೆಲ್ಸ್ಗೆಲ್ಲ ಕೊಡ್ತೀನಿ ಅಂತ.
ಹ್ಞೂ ಹ್ಞೂ ಹ್ಞೂ
I was like ನೀವು ಮೀಡಿಯಾ ಚಾನೆಲ್ಗೆ ಕೊಡಂಗಿದ್ರೆ ಕೊಡಿ, that is that was very much expected ಅವ್ರು ಈ ತರ ಮಾಡ್ತಾರೆ ಅಂತ.
ಹ್ಞೂ ಹ್ಞೂ
ಬಟ್ ನಾನು ಎಫ್ ಐ ಆರ್ ಬುಕ್ ಮಾಡಿದ ಕಾರಣ ಇವ್ರು ಇದನ್ನೇ ಬ್ಲಾಕ್ ಮೇಲ್ ಆಗಿ ಯೂಸ್ ಮಾಡ್ಕೊಂತಾರೆ.
ಹ್ಞೂ ಹ್ಞೂ
ಇವತ್ತಿನ ಇವತ್ತಿನ ದಿನ ನನ್ ಮೇಲೆ ಯೂಸ್ ಮಾಡ್ತಾರೆ, ನಾಳೆ ದಿನ ಓ ಹೆದರ್ತಾ ಇದಾರೆ ಅಂತ ಹೇಳ್ಬಿಟ್ಟು ಬೇರೆ ಇನ್ನೊಂದು ಅಧಿಕಾರಿಗಳ ಮೇಲೆ ಯೂಸ್ ಮಾಡ್ತಾರೆ.
ಹ್ಞೂ ಹ್ಞೂ
ಇದೆಲ್ಲರಿಗೂ ನನಗೊಂದು ಎಕ್ಸಾಂಪಲ್ ಸೆಟ್ ಮಾಡೋದಿತ್ತು ದಟ್ ಯಾವುದೇ ಕಾರಣಕ್ಕೂ ಈ ತರ ನಾವು ತಪ್ಪು ಮಾಡಿಲ್ಲ ಅಂದಾಗ ಬ್ಲಾಕ್ ಮೇಲ್ ಮಾಡಿದಾಗ we should not budge ಅಂತ ಹೇಳ್ಬಿಟ್ಟನೆ I proceeded and I booked F I R on Sunday.
ಹ್ಞೂ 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 ಸರಿ madam, okay, thank you.
Yes yes thank you Abhinav.
Okay okay.
Okay.
ಇನ್ನು ಸರ್ಕಾರಿ ಅಧಿಕಾರಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ ಆರೋಪದಲ್ಲಿ ಮಂಜುನಾಥ್ ವಿರುದ್ಧ ತೀರ್ಥಹಳ್ಳಿ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.